ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಗಂಡು ಮೆಟ್ಟಿದ ನಾಡು, ಛೋಟಾ ಮುಂಬೈ ಎಂದೇ ಹೆಸರಾದ ಹುಬ್ಬಳ್ಳಿಯ ಐತಿಹಾಸಿಕ ಸ್ಥಳದ ಬಗ್ಗೆ ನಾವು ಇವತ್ತು ತಿಳಿದುಕೊಳ್ಳೋಣ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರಿಂದ ಪೂಜಿಸಲ್ಪಡುವಂಥ ಚಂದ್ರಮೌಳೇಶ್ವರ ದೇವಸ್ಥಾನದ ಬಗ್ಗೆ ನಾವು ಇಂದು ತಿಳಿದುಕೊಳ್ಳೋಣ. ಉಣಕಲ್ ಗ್ರಾಮದ ಚಂದ್ರಮೌಳೇಶ್ವರ ದೇವಸ್ಥಾನದ ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾದಂಥ ದೇವಾಲಯವಾಗಿದೆ. ಈ ದೇವಸ್ಥಾನವು ಉಣಕಲ್ ಕೆರೆ ಪಕ್ಕದಲ್ಲಿ ಬರುವಂಥ ಉಣಕಲ್ ಗ್ರಾಮದಲ್ಲಿ ನಮಗೆ ಕಾಣಸಿಗುತ್ತದೆ. ಪರಶಿವನು ಚಂದ್ರಮೌಳೇಶ್ವರನ ರೂಪದಲ್ಲಿ ಇಲ್ಲಿ ನೆಲೆಸಿದ್ದಾನೆ. ಶರಣರ ಪರಂಪರೆ ಪರಂಪರೆಗೆ ಕನ್ನಡಿಯಂತಿರುವ ಚಂದ್ರಮೌಳೇಶ್ವರ ದೇಗುಲದಲ್ಲಿ ಮಹಿಳೆಯೊಬ್ಬರು ಪೂಜೆ ಪೂಜಾ ವಿಧಿ ವಿಧಾನಗಳನ್ನು ನಡೆಸುತ್ತಿರುವುದು ಇಲ್ಲಿಯ ವೈಶಿಷ್ಟ್ಯವಾಗಿದೆ. ಈ ದೇವಾಲಯದ ಹೊರಗೆ ಮತ್ತು ಒಳಗೆ ನಂದಿ ವಿಗ್ರಹ ಇರುವುದು ವಿಶೇಷವಾಗಿದೆ. ಈ ದೇವಸ್ಥಾನದ ವಿಸ್ಮಯ ತಾಣವೆಂದೇ ಹೆಸರಾಗಿದೆ. ಈ ಮಂದಿರದಲ್ಲಿ ಎರಡು ಗರ್ಭಗುಡಿಗಳಿವೆ. ಬಾದಾಮಿ, ಐಹೊಳೆ ಮತ್ತು ಪಟ್ಟದಕಲ್ಲುಗಳ ಮಾದರಿಯಲ್ಲಿ ಈ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ಇದು ಪೂರ್ವಾಭಿಮುಖವಾಗಿ ಮಂದಿರದ ಹೊರ ಆವರಣವನ್ನು ಪ್ರವೇಶಿಸುತ್ತಿದ್ದಂತೆ ಹಸಿರು ಹುಲ್ಲಿನ ಹಾಸು ಪ್ರವಾಸಿಗರನ್ನು ಸ್ವಾಗತಿಸುತ್ತದೆ. ದೇಗುಲದ ಗೋಡೆಗಳ ಎತ್ತರ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಅಡಿಗಳಾಗಿದ್ದು, ಅರ್ಧದಷ್ಟು ಕೆಂಪು ಕಲ್ಲುಗಳಿಂದ, ಇನ್ನರ್ಧದಷ್ಟು ಹಸಿರು ಕಲ್ಲುಗಳಿಂದ, ಮತ್ತರ್ಧದಷ್ಟು ಕಪ್ಪು ಕಲ್ಲುಗಳಿಂದ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ದೇಗುಲದ ಗೋಡೆಗಳ ಮೇಲೆ ಕಾಣಸಿಗುವಂತಹ ಕುಸುರಿ ಕೆತ್ತನೆಗಳು ಇಡೀ ದೇವಾಲಯದ ರೂಪವನ್ನು ಕಲಾತ್ಮಕವಾಗಿ ರೂಪಿಸಿವೆ. ಸಾಮಾನ್ಯವಾಗಿ ದೇಗುಲದ ಪ್ರವೇಶ ದ್ವಾರದ ಮುಂದೆ ಮಾತ್ರ ಈಶ್ವರನ ವಾಹನವಾದ ನಂದಿಯು ಕಾಣಸಿಗುತ್ತದೆ. ಆದರೆ ಈ ದೇಗುಲದಲ್ಲಿ ಪ್ರವೇಶದ್ವಾರ ಮತ್ತು ಮಂಟಪಗಳಲ್ಲಿ ನಂದಿ ವಿಗ್ರಹವನ್ನು ಕಾಣಬಹುದಾಗಿದೆ. ಚತುರ್ಲಿಂಗೇಶ್ವರ ದೇಗುಲವೆಂದೇ ಹೆಸರಾದ ಈ ದೇಗುಲದ ಯಾವುದೇ ಬಾಗಿಲ ಬಳಿ ನಿಂತರೂ ಈಶ್ವರನ ದರ್ಶನ ಪಡೆಯಬಹುದು. ಈ ದೇಗುಲವನ್ನು ಅಮರಶಿಲ್ಪಿ ಜಕಣಾಚಾರ್ಯರವರು ಒಂದೇ ರಾತ್ರಿಯಲ್ಲಿ ನಿರ್ಮಾಣ ಮಾಡಲು ಹೋಗಿ ಅಪೂರ್ಣಗೊಳಿಸಿದ್ದಾರೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಈ ದೇಗುಲದ ಸುತ್ತಮುತ್ತಗಳಲ್ಲಿ ಹಲವಾರು ಅಳಿದುಳಿದ ಭಾಗಗಳು ನಮಗೆ ಕಾಣಸಿಗುತ್ತವೆ.
ದೇವಾಲಯದ ಗೋಪುರವನ್ನು ಹೊಂದಿಲ್ಲ. ಭವ್ಯವಾದ ಜಗುಲಿಯ ಮೇಲೆ ಈ ದೇಗುಲವನ್ನು ನಿರ್ಮಿಸಲಾಗಿದ್ದು, ದೇಗುಲದ ಬಾಗಿಲುಗಳನ್ನು ಉತ್ತಮ ಕೆತ್ತನೆಗಳಿಂದ ಕುಶಲಕರ್ಮಿಗಳು ಅನನ್ಯವಾಗಿಸಿದ್ದಾರೆ. ದೇಗುಲದಲ್ಲಿ ಒಟ್ಟು ಹನ್ನೆರಡು ಬಾಗಿಲುಗಳಿದ್ದು, ಪ್ರತಿಯೊಂದು ಬಾಗಿಲಿನ ಮೇಲೆ ದ್ವಾರಪಾಲಕರ ಮತ್ತು ಬಾಗಿಲುಗಳ ಅಂಚಿನ ಮೇಲೆ ದೇವತೆಗಳ ಕೆತ್ತನೆಗಳನ್ನು ಸುಂದರವಾಗಿ ಕೆತ್ತಲಾಗಿದೆ. ಅಲ್ಲದೆ ಸಂಗೀತ ವಾದ್ಯಗಳನ್ನು ನುಡಿಸುತ್ತಾ ನರ್ತಿಸುತ್ತಿರುವ ದೇವತೆಯರ ಬಳ್ಳಿಯಾಕಾರದಲ್ಲಿ ಕೆತ್ತನೆಗಳನ್ನು ಕೆತ್ತಲಾಗಿದೆ. ಕಟ್ಟಿಗೆಯ ಮೇಲೆ ಕಾಣಸಿಗಬಹುದಾದಂತಹ ಸೂಕ್ಷ್ಮ ಕೆತ್ತನೆಗಳನ್ನು ಶಿಲಾರೂಪದಲ್ಲಿ ಮೂಡಿಬಂದಿವೆ. ಕಲ್ಲಿನ ಕಂಬಗಳ ಒಳಭಾಗದಲ್ಲಿ ಮತ್ತು ಹೊರಭಾಗದಲ್ಲಿ ಅತ್ಯಾಕರ್ಷಕ ಬಳ್ಳಿ, ಹೂವು, ಕುದುರೆ, ಆನೆ, ರಾಜಸೇನ ಸೇರಿದಂತೆ ಹಲವಾರು ಚಿತ್ರಗಳನ್ನು ಇಲ್ಲಿ ಕೆತ್ತನೆ ಮಾಡಲಾಗಿದೆ. ರಾಮಾಯಣ, ಮಹಾಭಾರತ, ದಂತಕಥೆಗಳು, ಪೌರಾಣಿಕ ಚಿತ್ರಗಳನ್ನು ಸಹ ಇಲ್ಲಿ ನಾವು ಕಾಣಬಹುದಾಗಿದೆ. ಅಲ್ಲದೆ ಬ್ರಹ್ಮ, ವಿಷ್ಣು, ನಟರಾಜ, ನರಸಿಂಹ, ಮಹಿಷಾಸುರ ಮರ್ದಿನಿ, ಗಜಲಕ್ಷ್ಮಿ ಮುಂತಾದ ದೇವತೆಗಳ ಕೆತ್ತನೆಗಳನ್ನು ಸಹ ಇಲ್ಲಿ ನಾವು ಕಾಣಬಹುದಾಗಿದೆ. ಅಂದ ಹಾಗೆ ಈ ದೇವಾಲಯವನ್ನು ಹನ್ನೊಂದು ಅಥವಾ ಹನ್ನೆರಡನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಎಂದು ಐತಿಹಾಸಿಕ ಹಿನ್ನೆಲೆ ಇದೆ. ಈ ದೇವಾಲಯವನ್ನು ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯು ರಾಷ್ಟ್ರೀಯ ಮಹತ್ವ ಸ್ಮಾರಕವೆಂದು ಘೋಷಿಸಿ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಕ್ಕೆ ಮುಂದಾಗಿದೆ. ದೇವಸ್ಥಾನದ ಸುತ್ತಲೂ ಕಾಂಪೌಂಡ್ ನಿರ್ಮಿಸಲಾಗಿದೆ. ಈ ದೇವಸ್ಥಾನಕ್ಕೆ ಹಲವಾರು ವಿದೇಶಿ ಪ್ರವಾಸಿಗರು, ಹೊರ ರಾಜ್ಯದ ಪ್ರವಾಸಿಗರು ಹಾಗೂ ಬೇರೆ ಬೇರೆ ರಾಜ್ಯ ಜಿಲ್ಲೆಗಳಿಂದ ಬಂದಂಥ ಪ್ರವಾಸಿಗರು ಕಣ್ತುಂಬಿಕೊಂಡಿದ್ದಾರೆ. ಅಲ್ಲದೆ ಇಲ್ಲಿ ಭೇಟಿ ನೀಡಿದ ಮಾಹಿತಿಯನ್ನು ಸಹ ಸಾಮಾಜಿಕ ಜಾಲತಾಣಗಳು ಹಾಗೂ ಮಾಧ್ಯಮಗಳಲ್ಲಿ ಹಂಚಿಕೊಳ್ಳುತ್ತಾರೆ. ಈ ದೇಗುಲದಲ್ಲಿ ಪೂಜಾ ವಿಧಿಗಳು ಬೆಳಗ್ಗೆ ಆರು ಗಂಟೆಯಿಂದ ಹನ್ನೊಂದು ಗಂಟೆಯವರೆಗೆ ಮತ್ತು ಸಂಜೆ ಐದರಿಂದ ಏಳು ಮೂವತ್ತು ಗಂಟೆಯವರೆಗೆ ನಡೆಯುತ್ತವೆ. ಪ್ರತಿ ಸೋಮವಾರ ಚಂದ್ರಮೌಳೇಶ್ವರನಿಗೆ ಅಭಿಷೇಕ ಮತ್ತು ಇತರ ಪೂಜೆಗಳು ಮಾಡಲಾಗುತ್ತದೆ. ಯುಗಾದಿ ಹಬ್ಬದಂದು ಈ ದೇವಸ್ಥಾನದಲ್ಲಿ ವೈಭವದ ವಿಶೇಷ ಪೂಜೆ ಮತ್ತು ಉತ್ಸವವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಅಲ್ಲದೆ ಯುಗಾದಿ ಹಬ್ಬದಂದು ಸೂರ್ಯನ ಕಿರಣಗಳು ಶಿವನ ವಿಗ್ರಹದ ಮೇಲೆ ಬೀಳುವುದರಿಂದ ಲಕ್ಷಾಂತರ ಭಕ್ತರು ಈ ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ಆಗಮಿಸುತ್ತಾರೆ.
ಮಧ್ಯದ ಆ ಸಮಯದಲ್ಲಿ ಶಿವನ ದರ್ಶನವನ್ನು ಪಡೆದರೆ ತಮ್ಮ ಇಷ್ಟಾರ್ಥಗಳು ಪೂಜಿಸ ಪೂರೈಸುತ್ತವೆ ಎಂಬ ಬಲವಾದ ನಂಬಿಕೆಯನ್ನು ಹೊಂದಿದ್ದಾರೆ. ದೀಪಾವಳಿ ಮತ್ತು ಮಹಾನವಮಿ ದಿನಗಳಲ್ಲೂ ಸಹ ಪಲ್ಲಕ್ಕಿ ಉತ್ಸವವನ್ನು ಇಲ್ಲಿ ನಡೆಯುತ್ತದೆ. ಚಂದ್ರಮೌಳೇಶ್ವರನ ದೇವಸ್ಥಾನದ ಸುತ್ತಲೂ ಹಸಿರು ಹುಲ್ಲಿನ ಹಾಸನ್ನು ನಿರ್ಮಿಸಲಾಗಿದೆ. ಅಂದ ಹಾಗೆ ಚಂದ್ರಮೌಳೇಶ್ವರನ ದೇವಸ್ಥಾನಕ್ಕೆ ಹೋಗಬೇಕಾದರೆ ಹುಬ್ಬಳ್ಳಿ ರೈಲ್ವೆ ನಿಲ್ದಾಣ ಹತ್ತಿರ ರೈಲ್ವೆ ನಿಲ್ದಾಣವಾಗಿದ್ದು, ಅಲ್ಲದೆ ಹುಬ್ಬಳ್ಳಿ ಬಸ್ ನಿಲ್ದಾಣದಿಂದ ಸುಮಾರು ಮೂರರಿಂದ ಮೂರುವರೆ ಕಿಲೋಮೀಟರ್ ಅಂತರದಲ್ಲಿದೆ. ಇಲ್ಲಿ ಬಾಡಿಗೆ ಆಟೋ ಮತ್ತು ಕ್ಯಾಬ್ಗಳು ಸಹ ದೊರೆಯುತ್ತವೆ. ಅಲ್ಲದೆ ವಿಮಾನ ನಿಲ್ದಾಣದಿಂದ ಸುಮಾರು ಎಂಟು ಕಿಲೋಮೀಟರ್ ದೂರದಲ್ಲಿ ಈ ಐತಿಹಾಸಿಕ ಸ್ಥಳವಿದೆ. ಈ ದೇಗುಲವನ್ನು ಮುಖ್ಯ ರಸ್ತೆಯಿಂದ ಕಿರಿದಾದ ರಸ್ತೆಯ ಮೂಲಕ ಬಂದು ದೇವಸ್ಥಾನದ ದರ್ಶನವನ್ನು ಪಡೆಯಬಹುದಾಗಿದೆ. ಒಟ್ಟಿನಲ್ಲಿ ಐತಿಹಾಸಿಕ ಮತ್ತು ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ಈ ದೇವಸ್ಥಾನಕ್ಕೆ ನೀವು ಸಹ ಒಮ್ಮೆ ಭೇಟಿ ನೀಡಿ ದರ್ಶನ ಪಡೆಯಬಹುದಾಗಿದೆ. ಎಲ್ಲರಿಗೂ ನಮಸ್ಕಾರಗಳು.